Hi guys, welcome back to my YouTube channel. ಏನಪ್ಪ ಇವಳು ಮುಖ ಹಿಂಗೆ ಇಟ್ಕೊಂಡಿದ್ದಾಳೆ ಅಂತ ಅನ್ಕೋತಾ ಇದ್ದೀರಾ? ಆ ಕಡೆ ಎಲ್ಲ ಫುಲ್ಲು ಬಿಸಿಲು ಗೊತ್ತಾ, ಹೊರಗಡೆ ಹೋಗೋಕ್ಕೂ ಆಗ್ತಿಲ್ಲ, ಒಳಗಡೆ ಇರೋಕ್ಕೂ ಆಗ್ತಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಫುಲ್ಲು ಬಿಸಿಲು. ಸೊ ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಸೊ ಇದು ಫೈನಲ್ ಡೇ, ಡೇ 3. ನೆಕ್ಸ್ಟು ನಾವು ರಿಟರ್ನ್ ಬ್ಯಾಂಗ್ಳೂರ್ ಬರಲೇಬೇಕು. ಇವತ್ತೊಂದು ದಿವಸ goaದಲ್ಲಿ ಕಳೀತೀವಿ. ಸೊ ಅದಕ್ಕೋಸ್ಕರ ಜಸ್ಟ್ ವಿಸಿಟ್ ಪ್ಲೇಸಸ್ ಎಲ್ಲ ವಿಸಿಟ್ ಮಾಡ್ಕೊಳ್ಳೋಣ ಅಂತ ರೂಮ್ ಚೆಕ್ಔಟ್ ಮಾಡಿ ಬ್ಯಾಗ್ ಎಲ್ಲ ಎತ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂದರೆ, ಪ್ಲ್ಯಾನ್ ವೈಸ್ ಪ್ರಕಾರ ನಾವು ಬಂದಿದ್ದು ಓಲ್ಡ್ ಚರ್ಚ್, ಓಲ್ಡ್ goa ಹತ್ರ. ಎಲ್ಲ ಸರೌಂಡಿಂಗ್ ಪ್ಲೇಸಸ್ ಎಲ್ಲ ಚರ್ಚ್ಗೆ ಸೇರಿದ್ದಂತೆ, ಎಲ್ಲ ಚರ್ಚ್ ಸ್ಟ್ರೀಟ್ ಇದೆ ಇದೆಲ್ಲ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ಗ್ರೀನರಿ. ಹಸಿ ಬಿಸಿಲಲ್ಲ, ಬಿಸಿಲಲ್ಲಿ ತಿರ್ಗಾಡೋದು ತುಂಬಾ ಕಷ್ಟ. ಆಮೇಲೆ ಬೆಂಗಳೂರಿಗಿಂತ ಹೆಚ್ಚಾಗಿ ಐತೆ ಅಲ್ಲಿ ಬಿಸಿಲು. ಪಾರ್ಕಿಂಗಿಗೂ ಜಾಗ ಇಲ್ಲ, ಅಷ್ಟು ಜನ ಇದ್ದರು. ಫೈನಲಾಗಿ ಪಾರ್ಕ್ ಮಾಡಿ ನಾವು ಎಂಟ್ರಿ ಕೊಟ್ವಿ. ಎಂಟ್ರಿ ಕೊಟ್ಟಿದ ತಕ್ಷಣ ಓ ಚರ್ಚ್, ಈಗೆಲ್ಲ ಸುಣ್ಣ ಬಣ್ಣ ಹೊಡ್ಕೊಂಡು ನಿಂತಿದ್ರು, ರಿನೋವೇಟ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಮೇ ಬಿ ನೆಕ್ಸ್ಟ್ ಮಂತು ಡಿಸೆಂಬರ್ಗೆ ಕ್ರಿಸ್ಮಸ್ ಅಲ್ವಾ, ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ರು ಅಂತ ಅನಿಸುತ್ತೆ. ನೆಕ್ಸ್ಟು ನಾವು ಹೋಗೋಣ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಒಳಗಡೆ ಹೋಗ್ಬೇಕಾಗಿತ್ತು. ಅದಕ್ಕೋಸ್ಕರ ಎಲ್ಲ ಒಳಗಡೆ ಹೊರಡ್ತಾ ಇದ್ವಿ. ನಿಜವಾಗ್ಲೂ ಒಳಗಡೆ ಏನಿದೆ ಅನ್ನೋದೇ ಐಡಿಯಾ ಇರಲಿಲ್ಲ ನಮಗೆ. ಜಸ್ಟು ಲೈಕ್ ಪ್ರೇ ಮಾಡ್ತಾರೆ, ನಾರ್ಮಲ್ ಚರ್ಚ್ ಹೇಗಿರುತ್ತೆ ಹಾಗೆ ಅಂದ್ಕೊಂಡು ಹೋದ್ವಿ. ಎಂಟ್ರಿನೇ ಹೀಗಿತ್ತು, ಬೇಜಾರು ಮಾಡ್ಕೋಬೇಡಿ. ನಮ್ಮ ಮೊನ್ನೆ ಪಾಪ ಬ್ಯಾಗ್ ಎತ್ಕೊಂಡು ಅವರ ಎಮ್ಮೀಸ್ನ ಪ್ರಮೋಷನ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ, ಎಮ್ಮೀಸ್ ತಗೊಳ್ಳಿ ಎಮ್ಮೀಸ್ ತಗೊಳ್ಳಿ ಅಂತ. ನೆಕ್ಸ್ಟ್ ಇದೆಲ್ಲ ಒಂಥರ ಚರ್ಚ್ ಅಂತ ಫೀಲೇ ಇಲ್ಲ, ಈ ಕಾರ್ಟೂನ್ ನೆಟ್ವರ್ಕಲ್ಲೆಲ್ಲ ಪ್ಯಾಲೇಸ್ಗಳು ಬರುತ್ತಲ್ಲ ಆ ಥರ ಫೀಲ್ ಆಗ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಹೊರಟ್ವಿ ಮುಂದೆ.
ಅಲ್ಲಿಂದ ಸ್ಟೆಪ್ಸ್ ಎಲ್ಲ ಹತ್ಕೊಂಡು ಆ್ಯಕ್ಚುಲಿ ಗೋಡೆ ಮೇಲಿರೋ ಪೇಂಟಿಂಗ್ನ ನೋಡ್ತಾ ಇದ್ದೆ, ತುಂಬಾ ಚೆನ್ನಾಗೈತೆ. ಇದು ಏನು ಹೇಗೆ ಬಿಟ್ರು ಅಂತಲೇ ನನಗಂತೂ ಐಡಿಯಾನೇ ಗೊತ್ತಿಲ್ಲ ಸೀರಿಯಸ್ ಆಗಿ, ಎಷ್ಟು ಚೆನ್ನಾಗಿತ್ತು. ಬಟ್ ಅದೇ ಅದು ಕೈಯಲ್ಲೇ ಬಿಟ್ಟಿರೋದು ಅನ್ಕೋತೀನಿ ನನ್ನ ಪ್ರಕಾರ, ಮೇ ಬಿ ಸ್ಟಿಕ್ಕರ್ ಅಲ್ಲ, ಕೈಯಲ್ಲೇ ಇಟ್ಟಿರೋದು ಅನ್ಕೋತೀನಿ. ನೆಕ್ಸ್ಟು ನಾವು ಎಂಟ್ರಿ ಕೊಟ್ವಿ. ಎಂಟ್ರಿ ಕೊಟ್ಟಿದ ತಕ್ಷಣ ಅಲ್ಲಿ ಎಂಟ್ರಿ ಫೀಸು 20 ರೂಪಾಯಿ ಕೊಟ್ಬಿಟ್ಟು ಎಂಟ್ರಿ ಆಗಬೇಕಾಗಿತ್ತು. ಅವ್ರು ವೀಡಿಯೋ ಮಾಡ್ಕೋಬೇಡಿ ಅಂದಿದ್ರು, ಬಟ್ ನಾನು ವೀಡಿಯೋ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡು ಹಾಕಿದ್ದೀನಿ. ಆ್ಯಕ್ಚುಲಿ ಅದು ಚರ್ಚ್ ಅಲ್ಲ, ಪ್ಯಾಲೇಸ್ ಥರನೇ ಇತ್ತು, ತುಂಬಾ ಚೆನ್ನಾಗಿತ್ತು. ಆ ಹಿಂದಿನ ಕಾಲದಲ್ಲಿ ರಾಜರೆಲ್ಲ ಹೇಗೆ ಆಡಳಿತ ಮಾಡ್ತಾಯಿದ್ರು ಎಲ್ಲ ಪ್ರತಿಯೊಂದು ಕೂಡ ಪಿನ್ ಟು ಪಿನ್ ಇತ್ತು. ಫಸ್ಟ್ ಯಾರು ಫಾದರ್ ಆಗಿದ್ದು, ಯಾರು ನಮ್ಮ ಕಡೆ ಎಲ್ಲ ಪೂಜಾರಿ ಎಲ್ಲ, ಅವ್ರ ಕಡೆ ಎಲ್ಲ ಫಾದರ್ಗಳು. ಸೊ ತುಂಬಾನೇ ಚೆನ್ನಾಗಿತ್ತು ನೋಡೋದಕ್ಕೆ. ಎಂಟ್ರಿ ಅಂತೂ ಮಸ್ತಾಗಿತ್ತು. ಇಲ್ಲಿ ನೋಡ್ಬೋದು, ಇದು ರಾಜರದು ಸಿಂಹಾಸನ, ನಮ್ಮ ಕಡೆ ಸಿಂಹಾಸನ ಅಂತಾರೆ. ಅದ್ರ ಮೇಲೆ ಯಾರ್ಯಾರು ಗುತ್ತಿ ಆಡಳಿತ ಮಾಡಿದ್ರು ಅದನ್ನು ಕೂಡ ಹಾಕಿದ್ರು. ಸೊ ಆಗಿನ ಕಾಲದಲ್ಲಿರೋ ಫೋಟೋ ಹೇಗಿತ್ತು, ಆಗಿನ ಕಾಲದಲ್ಲಿರೋ ಚರ್ಚ್ ಹೇಗಿತ್ತು, ಎಲ್ಲಾನು ಪ್ರತಿಯೊಂದು ಕಲೆಕ್ಟ್ ಮಾಡಿದ್ರು. ಶಿಕ್ಷಣ ಎಲ್ಲ ಚೆನ್ನಾಗಿತ್ತು. ನೆಕ್ಸ್ಟ್ ಇಲ್ಲಿಂದ ಹೊರಟ್ರೆ ಇಲ್ಲಿ ಹೆಜ್ಜೆ ಗುರುತು ಕಾಣಿಸ್ಕೊಳ್ಳುತ್ತೆ. ಇದಂತೂ ತುಂಬಾನೇ ಇಷ್ಟ ಆಯಿತು. ಸೊ ಇಲ್ಲಿಂದ ನೆಕ್ಸ್ಟ್ ನಾವು ಕೆಳಗಡೆ ಹೋದ್ಮೇಲೆ ಒಳಗಡೆ ಇನ್ನ ಒಂದು ಚರ್ಚ್ನ ರಿನೋವೇಟ್ ಮಾಡ್ತಾ ಇದ್ರು. ಸೊ ಅಲ್ಲಿ ಎಂಟ್ರಿ ಇರಲಿಲ್ಲ, ತುಂಬಾನೇ ಚೆನ್ನಾಗಿತ್ತು ಅದು. ಆಕ್ಚುಲಿ ಒಳಗಡೆದ್ಕಿಂತ ಇಲ್ಲಿ ತುಂಬಾನೇ ಚೆನ್ನಾಗಿತ್ತು ನೋಡೋದಿಕ್ಕೆ. ಮತ್ತೆ ಒಳಗಡೆ ತಂಪಾಗಿತ್ತು, ಒಂಥರ ಚೆನ್ನಾಗಿತ್ತು ನೋಡೋದಿಕ್ಕೆ. ಗ್ರೂಪ್ ಫೋಟೋ ತಗೊಳ್ಳೋಣ ಅಂತ ನಿಂತ್ಕೊಂಡಿದ್ವಿ, ವಿಡಿಯೋ ಮಾಡ್ಕೊಬಿಟ್ಟೆ. ನೆಕ್ಸ್ಟ್ ಹೊರಟಿದೆ ಮ್ಯೂಸಿಯಮ್ಮು. ಇದು ಸೇಮ್ ಅದೇ ಥರನೇ, ಬಟ್ ಆದರೆ ಇಲ್ಲಿ ಚೆನ್ನಾಗಿಟ್ಟಿದ್ರು. ಯುದ್ಧ ಗಿದ್ದ ನಡೆದಾಗ ಈ ಲೈಕ್ ಡಿಸ್ಟ್ರಾಯ್ಗಳಾಗಿರುತ್ತಲ್ಲ ವಿಗ್ರಹ, ಅದನ್ನೆಲ್ಲ ತಂದಿಟ್ಟಿದ್ರು. ಅದಾದಮೇಲೆ ನೆಕ್ಸ್ಟು ಅಲ್ಲಿ ವಿಡಿಯೋ ಮಾಡೋಕ್ಕೇನು ಅಷ್ಟು ಒಲವು ಇರಲಿಲ್ಲ, ಬಟ್ ಆದರೆ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಆ ರಾಣಿ ಸ್ಟೋರಿ ಎಲ್ಲ ಕಲೆಕ್ಟ್ ಮಾಡಿ ಹಾಕಿದ್ರು ಪಿಕ್ಚರ್ ವೈಸ್. ಯಾರಿಗ್ ಅರ್ಥ ಆಗಿಲ್ಲ ಅಂದರೆ ಪಿಕ್ಚರ್ ನೋಡಿ ಅರ್ಥ ಮಾಡ್ಕೋಬೋದು. ಅದೆಲ್ಲ ಇಟ್ಟಿದ್ರು. ನೆಕ್ಸ್ಟ್ ಅದನ್ನೆಲ್ಲ ನೋಡ್ಕೊಂಡು, ಮೇ ಬಿ ಇದಕ್ಕೆ 10 ರುಪೀಸ್ ಏನೋ ಎಂಟ್ರಿ ಫೀಸು, ಅದಕ್ಕೆ 20, ಇದಕ್ಕೆ 10. ಸೊ ಅದನ್ನು ನೋಡ್ಕೊಂಡು ಬಂದ್ವಿ. ಫುಲ್ ವ್ಯೂ ವಿಡಿಯೋ ತೆಗಿತಾ ಇದ್ದೀನಿ ಈಗ.
ಸೊ ನೆಕ್ಸ್ಟ್ ನಾವು ಅಲ್ಲೆಲ್ಲ ವಿಡಿಯೋ ಮಾಡ್ಕೊಂಡು ನೆಕ್ಸ್ಟ್ ನಾವು ಅಲ್ಲಿಗೆ ಹೊರಡಬೇಕು. ಅದು ಓಲ್ಡ್ ಚರ್ಚು, ತುಂಬ ಓಲ್ಡ್ ಚರ್ಚ್ ಅದು. ಇದೆಲ್ಲ ಈಗ ರಿನೋವೇಟ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ, ಬಟ್ ಅದು ತುಂಬಾನೇ ಓಲ್ಡ್ ಚರ್ಚು. ಸೊ ತುಂಬಾನೇ ಎಕ್ಸೈಟ್ ಆಗಿತ್ತು, ಯಾಕಂದರೆ ಇದೆಲ್ಲ ಒಳ್ಳೆ ಕೋಟೆ ಥರ ಇತ್ತು. ಚೆನ್ನಾಗಿತ್ತು. ಒಳಗಡೆ ಹೋಗೋಷ್ಟರಲ್ಲಿ ಎಲ್ಲ ವಿಡಿಯೋ ಫೋಟೋ ತೆಗಿಯೋಷ್ಟರಲ್ಲಿ ಎಷ್ಟು ಜನ ನೋಡಿ, ಫುಲ್ಲು ಜನ ಅಲ್ಲಿ ಎಲ್ಲ ಕಡೆಯಿಂದನೂ ಬಂದು ನೋಡ್ಕೊಂಡು ಹೋಗ್ತಾ ಇದ್ರು. ನಾವು ಒಳಗಡೆ ಎಂಟ್ರಿ ಕೊಟ್ವಿ, ಇದೇ ಎಂಟ್ರೆನ್ಸು. ನೆಕ್ಸ್ಟು ಅಲ್ಲಿ ಹೋದ್ವಿ, ಏನಿಲ್ಲ, ಜಸ್ಟ್ ಜೀಸಸ್ದು ಸ್ಟ್ಯಾಚು ಇಟ್ಟಿದ್ರು ಅಲ್ಲಿ. ಲೈಕ್ ಪ್ರೇ ಮಾಡೋರು ಪ್ರೇ ಮಾಡ್ಬೋದಿತ್ತು ಅಷ್ಟೇ, ಇನ್ನೇನು ಇಲ್ಲ. ಒಂದು ರೌಂಡ್ ಹಾಕೊಂಬರೋದಷ್ಟೇ ಇದು. ಒಂದು ರೌಂಡ್ ಹಾಕೊಂಡು ಬಂದು ಈಚೆ ಬಂದ್ವಿ. ಈಚೆ ಬಂದ ತಕ್ಷಣ ಫುಲ್ಲು ಫ್ರಂಟ್ಗೂ ಬ್ಯಾಕ್ಗ್ರೌಂಡ್ಗೂ ತುಂಬಾನೇ ವ್ಯತ್ಯಾಸ. ಗಾರ್ಡನ್ ಇತ್ತು, ಇದೊಂಥರ ಚೆನ್ನಾಗಿತ್ತು ಗಾರ್ಡನ್ನು. ಸೊ ಇಲ್ಲಿ ಕುತ್ಕೊಂಡು ರೆಸ್ಟ್ ಮಾಡೋಣ ಅಂತೆಲ್ಲ ಹೊರಡ್ತಾ ಇದ್ವಿ. ನಡೆದು ನಡೆದು ಸಾಕಾಗಿ ಬೇಸ್ಮೆಂಟು ತುಂಬಾನೇ ಚೆನ್ನಾಗಿತ್ತು. ಈ ಎಲ್ಲ ಹತ್ತೋದು ಹೆಂಗೆ ಹತ್ತಾರಪ್ಪ ಅನಿಸ್ತಿತ್ತು. ನೆಕ್ಸ್ಟ್ ಅಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ ಅಂತ ಎಲ್ಲ ಪ್ಲೇಸ್ ಹುಡುಕ್ತಾ ಇದ್ವಿ. ಎಲ್ಲ ಫುಲ್ಲು ಜನ, ಅಷ್ಟು ಜನ ಅಂದರೆ ಅಷ್ಟು ಜನ ಎಲ್ಲ ರಜಕ್ಕೆ ಬಂದ್ಬಿಟ್ಟಿದ್ರು. ನೆಕ್ಸ್ಟ್ ನಾವು ಹೊರಟಿದ್ದೆ Fontainhas Goa, colour colour building. Actually ಇದು ಗೋವಾ, ಲೈಕ್ ಗೋವಾ ಕಲ್ಚರ್ ಇರೋದೇ ಇದೊಂದೇ ಏರಿಯಾದಲ್ಲಿ. ಫುಲ್ಲು ಪೂರ್ತಿಯಾಗಿ 1 to 100% culture Goa ಹೇಗಿದೆ ಅಂತ ಲೈಕ್ ತೋರಿಸುತ್ತೆ ಇದು. ತುಂಬಾನೇ ಚೆನ್ನಾಗಿತ್ತು ನೋಡೋದಕ್ಕೆ. ತುಂಬಾನೇ ತುಂಬಾನೇ ಇಷ್ಟ ಆಯ್ತು ಈ ಪ್ಲೇಸು. ಬಟ್ ಬಿಸಿಲಿರೋ ಕಾರಣ ನಾವು ಅಷ್ಟು ತಿರ್ಗಾಡೋದಕ್ಕಾಗಿರ್ಲಿಲ್ಲ.
ಎಷ್ಟು ಚೆನ್ನಾಗಿತ್ತು ಅಂತ ವೀಡಿಯೋಸು, ಫೋಟೋಸು ಎಲ್ಲ ತಗೊಂಡು ನೆಕ್ಸ್ಟ್ ಹೊರಡೋಣ ಅಂತ ಹೊರಟ್ವಿ. ಕಂಟಿನ್ಯೂ ವಿಡಿಯೋ ಇದೆ, ಅದನ್ನ ನೆಕ್ಸ್ಟ್ ಪಾರ್ಟಾಗಿ ಹಾಕ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Bye bye guys, thanks for watching.